ಹಾಲೋ ಹಾಲೋ
ಸಭಿಕರಲ್ಲಿ, ಗುರು ಹಿರಿಯರಲ್ಲಿ, ಜ್ಞಾನ ಪಂಡಿತರಲ್ಲಿ,
ರಲ್ಲಿ ಪಂಡಿತರಲ್ಲಿ
ಎಲ್ಲಾ ನನ್ನ ಅನುಭಾವಿ ಕಲಾವಿದರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕೆ ಬಲ್ಲ ಜ್ಞಾನಿ ಒಂದು ಮಾತು ಹಿಂಗ ಹೇಳ್ತಾರ ತಮ್ಮ.
ಹೇಳುತ್ತಾ ಹೆಂಗ ಹೇಳ್ತಾರಿಪ್ಪ ಮಾತಾ?
ಕಾಮದಿಂದ ನರಕಾಸುರ ಕೆಟ್ಟ, ಕಾಮದಿಂದ ನರಕಾಸುರ ಕೆಟ್ಟ, ಕ್ರೋಧದಿಂದ ಬಕಾಸುರ ಕೆಟ್ಟ, ಮದದಿಂದ ಕಾರ್ತವೀರಾರ್ಜುನ ಕೆಟ್ಟ, ಮಚ್ಚರದಿಂದ ಶಿಶುಪಾಲ ಕೆಟ್ಟ, ಗುರು ಬಸವೇಶನಲ್ಲಿ ನಂಬಿಗೆಟ್ಟವನೇ ಸುಖ ಪಟ್ಟ ಅಂತ ಹೇಳ್ಯಾರ ಮಹಾತ್ಮರು.
ಕೆಟ್ಟ. ಹೌದಾ? ಕೆಟ್ಟ ಕೆಟ್ಟ. ಹೌದಾ? ಯಾಕೆ ಹೇಳ್ರಿಪ್ಪ ಈ ಮಾತಾ?
ಜಗತ್ತದಲ್ಲಿ ಕಾಮ, ಕ್ರೋಧ, ಮದ, ಮಚ್ಚರ ಯಾರ ನಂಬಿ ನಡೆದಾರ, ಆತರ ಬೆನ್ನು ಯಾರ ಹತ್ಯಾರ, ಅವರ ಹಾಳಾಗಿ ಹೋಗ್ಯಾರ.
ಹಾ ಹಾ ಹೌದ್ ಹೋಗ್ಯಾರ.
ಆ ಅಂಶದ ಮತ್ತೆ ಆಯ್ತು, ರೇವಣ ಸಿದ್ಧ ಆಯ್ತು, ಭೀರಪ್ಪ ಆಯ್ತು, ಮಾಳಿಂಗರಾಯ ಆಯ್ತು, ದೇವರ ಯಾರ ನಂಬಿ ನಡೆದಾರ ಅವರ ಹೋಗಿ ದಂಡಿಗೆ ಮುಟ್ಟ್ಯಾರ ಅನ್ನುವಂತ ಮಹತ್ವನ್ನ ಮಹಾತ್ಮರು ಹೇಳ್ಕೊತ ಬಂದಾರ.
ಹಾ ಹಾ ಹೌದ್ರಿಪ್ಪ.
ಈಗಾಗಲೇ ಬಂದು ಅತಿ ಒಂದ ಆ ಎರಡು ಕಲಾವಿದರಿದ್ದಂತವ್ರು ಬಹಳ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಶುರು ಆಗ್ಯಾವ.
ಹಾ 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 ಆಗ್ಯಾವ್ರಿಪ್ಪ ಕಾರ್ಯಕ್ರಮ.
ನಮ್ಮ ಒಂದ ಶಿವನಿಗೆ ಶಿವರಾಯ್ ಸರ್ ಬಹಳ ಚಂದ ಮಾರ್ಮಿಕವಾಗಿ ಮಾತಾಡಿ
ಆಹಾ ಮಾತ್ ಮಾತ್ ಹೇಳಿ ಹಾ ಹಾ
ಮಾತು ಹೇಳಿ ಆ ಏನಂದ್ರಪ್ಪ ಅಂತಂದ್ರ, ಆ ಸರ್ಗಳು ಯಾಕೋ ಬಹಳ ಅವಸರಕ್ಕೆ ಬಿದ್ದಾರು,
ಏನ್ರಿಪ್ಪ? ಗಡಬಡಿ ಬಿದ್ದಾರು.
ಸರ್ ನೀವು ಬಂದಿರಿ ಬಿಜಾಪುರದಿಂದ, ಹೌದಿಲ್ಲ?
ಹ್ಮ್
ಆ ಒಂದು ಸಂದಿಗೆ ನೀವು ಮಾತಾಡ್ರಿ, ನಾವು ಮಾತಾಡ್ರಿ, ನಾವು ಕೇಳ್ರಿ, ನೀವು ಕೇಳ್ರಿ ಅಂತಂದ್ರ ಇಲ್ಲಿ ಸಂಜೆ ಆಗ್ತೈತಿ, ದೇವರ ಎಬ್ಬಿಸ್ತಾರ.
ಹಾ ಹಾ
ಈ ಕೂತ್ ಮಂದಿಗೂ ಏನ್ ತಿಳಿಯಂಗಿಲ್ಲ, ಮತ್ತ ನಮಗ ನಿಮಗನು ಏನ್ ತಿಳಿಯಂಗಿಲ್ಲ.
ಹೌದ್ ಹೌದ್
ಅದಕ್ಕ ಆ ಕಮಿಟಿಯವ್ರು ಇದ್ದವ್ರು ಏನಾರು ಕೇಳ್ರಿ ಅಂದಾಗ ನಾವು ಕೇಳಿದ ಮಾತೈತಿ.
ಹೌದಾ?
ಅವ್ರು ಹೇಳಿದ್ರು ಬಹಳ ಚಂದ.
ಹೆಂಗ ಹೇಳ್ಯಾರಿಪ್ಪ?
ಆ ನಮ್ಮ ಶಂಕರ ಗುರುಗಳನ್ನ ಹಿಡ್ಕೊಂಡು ನಮ್ಮ ಕೇದಾರ್ ಸರ್ ಮಾತಾಡಿದಾಗ, ನೀವು ಮೂರು ಮಂದಿ ಇದ್ದೀರಿ, ನಾವು ಹಬ್ಬ ಇದ್ದೀನಿ, ಮತ್ತ ನೀವು ಮೂರು ಮಂದಿ ಅಟ್ಟ ನಾವು ಹಬ್ಬ ಅಟ್ಟ ಅಂತೇಳಿ ಹಿಂಗೇನ್ ಸರ್ ಮಾತಾಡಕ್ ಹೋಗ್ಬೇಡ್ರಿ.
ಹಾ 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 ಹೌದ್
ಆ ಮೂರು ಮಂದಿ ಇದ್ರೆ ಹೆಂಗತ್ತ ಕೇಳು.
ಹೆಂಗ್ರಿಪ್ಪ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಇದ್ದಾಗನೇ ಇಡೀ ಜಗತ್ತ ಸೃಷ್ಟಿ ತಿಥಿ ಲಯ ನಡೆದದ.
ಹೌದಾ?
ಇದ್ರ ಒಳಗ ಒಬ್ಬ ಯಾವರೇ ಕೆಲಸ ಬಿಟ್ಟು ಕೂತಂದ್ರ ಇದು ಇಲ್ಲೇ ನಿಲ್ತದ.
ಹಾ
ಹಂಗ ಬುಕ್ ಬರೆಯವರು, ವಿಷಯ ತೆಗೆಯವರು ಶಂಕರ ಗುರುಗಳು, ಪದ್ಯ ಬರೆದ ಸಾಹಿತ್ಯ ಬರೆದ ಹಾಡವರು ನಮ್ಮ ಕೇದಾರಿ ಸರು.
ಹಾ ಹಾ ಹೌದಾ?
ಅದ್ರ ಒಳಗ ನಾವ್ ಹೆಂಗಪ್ಪ ಅಂತಂದ್ರ, ನಿಮ್ಮಂತ ಆಜು ಬಾಜು ಮ್ಯಾಲ ಎಂತಾವ್ ಬೇಕಾದಂತಾವ್ ಬಂದ್ರು ಮಾತಾಡ್ಲಿಕ್ಕೆ ನಿಮ್ಮಂತವ್ರನ್ನ ಬಿಟ್ಟಿದವರಲ್ಲ ನಾವು.
ಹೆಂಗ್ರಿಪ್ಪ? ಹಾ ಹಾ
ದೇವರು ಒಬ್ಬೊಬ್ರಿಗೆ ಒಂದೊಂದು ಕಲಾ ಕೊಟ್ಟಾರ, ಹೌದಿಲ್ಲ?
ಕೊಟ್ಟಾರ. ಹೌದ್.
ಅದಕ್ಕೆ ಮೂರು ಮಂದಿ ಕೂಡಿ ಆ ನಮ್ಮ ಸತ್ಯ ಸಂಘ ನಡೆಸಿದ್ದೆ ಕರೆ ಅದ.
ಹೌದ್.
ಅವ್ರು ಹೇಳಿದ್ರು ಮೂರು ಮಂದಿ ಕೂಡಿ ಏನೇನು ಮಾತಾಡ್ತೀರಿ ಮಾತಾಡ್ರಿ ಅಂತ ಹೇಳಿದ್ರು.
ಹಾ ಹಾ.
ಹಂಗಿಲ್ಲ ಸರ್, ಅದು ನಾವು ಏನ್ ಕೇಳಿದೆವಪ್ಪ ಅಂತಂದ್ರ, ಅಮೋಘ ಸಿದ್ಧನ ಮಠ ಮನಿ ಒಳಗ ಅಡಿಕೇಶ್ವರ ಆಗಿರ್ತಕ್ಕಂಥವ ಒಂದ್ ಸಾವಿರದ ಒಂದ್ ಹೂವ ತಂದ ಗುರು ಸೇವೆ ಮಾಡ್ತಿದ್ದ.
ಹೆಂಗೈತ್ರಿಪ್ಪ? ಆಹಾ. ಹಾ.
ಒಂದ್ ಹೂವ ಜಾರಿ ಬಿತ್ತು, ಕಾಲ ತುಳಿದು ಕಾಲ ಕಡ್ದು ಬಿಟ್ಟ.
ಪಾದ ತೆಗೆದಿಟ್ಟ.
ಪಾದ ತೆಗೆದಿಟ್ಟ. ಹಂಗ ಬಂದು ಗುರು ಸೇವೆ ಮಾಡಕತ್ತ. ಗುರುನಾಥ್ ಕೇಳ್ತಾನೆ, ಯಾಕೋ ನನ್ನ ಸೇವಾ ನಿನಗೆ ಬ್ಯಾಸರ ಆಯ್ತಾನ, ಒಂದು ಹೂವು ಕಡಿಮೆ ತಂದಿ ಅಂದ.
ಹೌದಾ?
ಅವಾಗ ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ, ವಿಚಾರ ಮಾಡ್ಲಿಲ್ಲ. ತನ್ನ ಶಿರ ಕರೆದ, ರುಂಡ ಕರೆದ, ಗುರುವಿನ ಪಾದಿಗೆ ಅರ್ಪಣೆ ಮಾಡಿದ. ಸಾವಿರದ ಒಂದನೇ ಹೂವು ತಗೋ ಅಂದ.
ಹೌದಾ?
ಇದು ಮುಂದಾಗೋದ ಹಿಂದಾಗೋದ ಏನೂ ವಿಚಾರ ಮಾಡಿಲ್ಲ ನನ್ನಪ್ಪ ಅಡಿಕೇಶ್ವರ.
ಹಾ.
ಅವಾಗ ಹಿಂಗ ಸೇವಾ ಮಾಡಿದ ಪರಮಾತ್ಮ ಹೇಳ್ದ, ಮರ್ತ್ಯ ಲೋಕದಾಗ ನಿನ್ನ ಮಕ್ಕಳ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಗುಡಿ ಮುಂದ ಇದೇನು ಮಾಲಗಂಬ ನಿತ್ತದ, ನನ್ನ ಮುಂದೆ ಶಿರ ನಿತ್ತದ, ಈ ಶರೀರ ಇದ್ದಿರ್ತಕ್ಕಂಥದ ಮಾಲಗಂಬ ಆಗಲಿ, ನಿನ್ನ ರುಂಡ ಕರೆದ ನನ್ನ ಪಾದಿಗಿಟ್ಟಿದ ಇದೇ ಪಲ್ಲಕ್ಕಿಯಾಗಿ ಮೆರೀಲಿ, ಯಾವಾಗ ನಿನ್ನ ಪಾದ ಕರೆದು ಇದೇ ಗುಡಿ ಮುಂದೆ ಪಾದಗಟ್ಟಾಗ್ಲಿ ಅಂತ ಆಶೀರ್ವಾದ ಮಾಡ್ಯಾನ.
ಹೌದಾ? ಹಾ. ಮೇರಿಲಿ. ಹೌದಾ?
ಹಿಂಗ ನಮ್ಮ ಮಠಮನಿ ಒಳಗ ಅಮೋಘ ಸಿದ್ಧನ ಮಠಮನಿ ಒಳಗ ಪಾದಗಟ್ಟೆನೋ ಐತಿ, ದೀಪಕಂಬ ಐತಿ, ರುಂಡ ಪಲ್ಲಕ್ಕಿಯಾಗನು ಮೆರೆತು ಬಂದದ.
ಬಂದದ.
ಮತ್ತ ನಿಮ್ಮ ಮಠ ಮನ್ಯಾಗ ಎಲ್ಲಾ ದೇವರ ಪಲ್ಲಕ್ಕಿಯಾಗ ಮೂರ್ತಿನೂ ಅದಾವ, ಪಾದಗಟ್ಟೆನೋ ಐತಿ, ಮಾಲಗಾಂಬ ಐತಿ.
ಐತಿ.
ಇದನ್ನ ಯಾರ್ದಾರೆ ನೋಡಿ ಮಾಡ್ಕೊಂಡಿರೇನ
ಹಾ
ಸರ್? ಹಂಗಿಲ್ಲ.
ಹಾ ಹಾ.
ನಾವು ಕೇಳಿದಂಗ ನಿಮಗ ಬರ್ತೈತಂದ್ರ ಬರ್ತೈತತ್ ಹೇಳ್ರಿ, ಇಲ್ಲತ್ ಹೇಳ್ರಿ.
ಇಲ್ಲಂದ್ರ ಹಾ.
ಎಷ್ಟೋ ಮ್ಯಾಳಗಳನ್ನು ಕೇಳಿದೆವು ನಮ್ಮ ಗುರುವಿನ ಆಶೀರ್ವಾದದಿಂದ. ಹಿನ್ನೆಲೆ ಅದಕ್ಕೆ ಉತ್ತರ ಇಲ್ಲಾರ್ದ ಕೇಳಂಗಿಲ್ಲ.
ಹೌದ್.
ಉತ್ತರ ತೆಗೆದಿಟ್ಟನ ನಿಮ್ಮನ್ನ ಪ್ರಶ್ನೆ ಮಾಡಿದೆವು, ಪ್ರಶ್ನೆ ಕೇಳಲಿಕ್ಕತ್ತಿದೆವು.
ಹೌದಾ?
ಇನ್ನು ಯಾರೂ ಸರಿ ಉತ್ತರ ನಮಗ ತಕ್ಕಂತೆ ಸರಿ ಉತ್ತರ ಇನ್ನೂ ಯಾರೂ ಕೊಟ್ಟಿಲ್ಲ.
ಹಾ ಹಾ.
ಮತ್ ಹೇಳಿದ್ರವ್ರ ಇನ್ನೂ ಎಷ್ಟೋ ದೇವರ ಲಿಂಗೈಕ್ಯ ಆಗಿದಾವು, ಮತ್ತ ಅವು ಗುಡಿ ಮುಂದೆ ಮಾಲಗಾಂಬದಾವು.
ಹೌದ್.
ನಿಮ್ಮದು ನೀವು ತೊಳ್ಕೊರಿ, ಮೊದಲು ನಿಮ್ಮದು ಹೇಳಕ್ ಬರೋಲ್ಲು.
ಹಾ.
ಹಾಲು ಮತ್ತು ವಿಷಯ ನಾವು ಕೇಳಕತ್ತೇವು. ಆ ದೇವರತ್ತ ಈ ದೇವ್ರ ಆ ದೇವ್ರ ನಿಮಗೇನ್ ಕ ವಿಚಾರ ಅದದು.
ಹಾ.
ಇನ್ನೊಂದು ದೇವ್ರ ಬಿಡ್ರಿ, ಹೆಂಗಾರ ಮಾಡ್ಕೋವಾರ ಏನಾರ ಮಾಡ್ದಾರಕ್ಕ. ನಿಮ್ಮನ್ನ ನಾವು ಮಾಳಿಂಗರಾಯ, ಬೀರಪ್ಪ, ರೇವಣ ಸಿದ್ಧ, ಮಾಯವ್ವ, ಮುದ್ದವ್ವ, ಮುದ್ದಪ್ಪ ಹಾಲು ಮತ್ತದವ್ರನ್ನ ನಾವು ಕೇಳಾಕತ್ತಿದ್ದೆವು. ಮಾಲಗಾಂಬ ಹೆಂಗಾಯ್ತು, ದೀಪಕಂಬ ಹೆಂಗಾಯ್ತು, ಪಾದಗಟ್ಟಿ ಹೆಂಗಾಯ್ತು ಅನ್ನೋದು.
ಹೌದ್.
ಮತ್ತ ಇನ್ನೊಂದು ಲಿಂಗಾಯತ ದೇವ್ರ, ಲಿಂಗೈಕ ದೇವ್ರ, ಅವು ನಿಮಗೇನ್ ಮಾಡು?
ಹಾ. ಏನ್ ಮಾಡುವು?
ನೀವು ನೇರವಾಗಿ ಬರ್ತೈತಂದ್ರ ಉತ್ತರ ಹೇಳ್ರಿ, ಬರಂಗಿಲ್ಲಪ್ಪ ಅಂತಂದ್ರ ಅದ್ರ ಉತ್ತರ ನಮಗ್ ಗೊತ್ತಿಲ್ರಿ, ನಮಗ್ ಬರಂಗಿಲ್ಲ ಅಂತ ಹಿಂಗ್ ಹೇಳ್ರಿ.
ಹೌದ್. ಹಾ.
ನಾವೊಂದು ಕೇಳ್ತೀನಿ ನಿಮ್ಮನ್ನ, ಆ ಲಿಂಗಾಯತ ದೇವರ ಲಿಂಗಾಯತ ದೇವರ ನೀವು ಹೇಳ್ರಿ.
ಏನ್ರಿಪ್ಪ? ಹಾ ಹಾ.
ಮತ್ತ ಮುಸಲ್ಮಾನ್ ದೇವ್ರಗಳಿಗೆ ಏನೂ ಇಲ್ಲಲ್ಲ, ಪಾದಗಟ್ಟಿ ಇಲ್ಲ, ಮಾಲಗಾಂಬು ಇಲ್ಲ, ಅವರೊಂದು ಮದಾರ್ ಪೂಜೆ ಮಾಡಿದಾರ, ಅವ್ಯಾಕಿಲ್ಲ ಅಂತ ನಾ ಕೇಳ್ತೀನಿ, ನೀ ಹೇಳಿ ನೋಡು ನಂಗಾರ.
ಹೌದಾ?
ವಿಚಾರ ಇಲ್ಲ.
ಹಾ ಹಾ.
ನನ್ನಪ್ಪ ಅಮೋಘ ಸಿದ್ಧನ ನಾವು ಹಾಡಕ್ ಬಂದೇವ, ನಮ್ಮದ್ ಹಿಂಗೈತಿ, ನಿಮ್ಮ ಹೊಲದ ಉತ್ತಾರ ಹೆಂಗೈತೆ ಅಂತ ಕೇಳಿನಿ. ನಮ್ಮ ಹೊಲದ ಉತ್ತಾರ ಹಿಂಗೈತೆ ಅಂತ ಹೇಳ್ರಿ, ಎಲ್ಲಾರ ನಮ್ಮ ಹೊಲಾನ ಇಲ್ಲ ಅಂತ ಹೇಳ್ರಿ, ಏನಾರೇ ಒಂದ್ ಅದಕ್ಕೆ ಆಧಾರ ತಂದು ಹೇಳ್ರಿ.
ಹೇಳ್ರಿ. ಹೌದಾ? ಹಾ.
ಸುಳ್ಳೆ ಅದನ್ನ ಹೇಳುದು ಇದನ್ನ ಹೇಳುದು, ಆ ದೇವ್ರ ಹಂಗ ಈ ದೇವ್ರ ಹಿಂಗ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹೌದ್.
ಸರ್ ಅವ್ರು ಅವಸರಕ್ಕೆ ಬಿದ್ದಾರ, ನಮಗ ಅವಸರಕ್ಕೆ ಬಿದ್ದಿರಿ ಅಂತೇಳಿ ನಮಗ್ ಹೇಳಕತ್ತಾರ ಖರೆ.
ಆಹಾ.
ಅವ್ರು ಹೋಗಿ ಹೋಗಿ ಒಂದಿದ್ದವ್ರ ಮೂರು ಮಂದಿ ಕೂಡ್ಸತ್ತಾರ ಅವ್ರು.
ಹೌದ್.
ಅಂದ್ರ ಮೂರು ಮಂದಿ ಒಂದೊಂದ್ ದಿಕ್ಕಿ ಆಗ್ಬೇಕ.
ಹಾ.
ನೀವು ಮೂರು ಮಂದಿ ಬಂದು ಕೂಡ್ರಿ ಸರ. ಶಿಶುಮಕ್ಳ ಮೇಳಾಗ ಬಂದ್ರಿ, ಒಂದು ಗುರುವಿನ ಸ್ಥಾನದೊಳಗದ್ರಿ.
ಹೌದ್.
ಇದೇ ಚಿಂಚಣಿ ಒಳಗ, ಚಿಂಚಣಿ ಒಳಗ ನೀವು ಬಂದಿಲ್ಲ ಸುರೇಶ. ಒಂದ್ ಎರಡ ಪ್ರಶ್ನೆ ಕೇಳಿದ್ನಿ. ಬಿರಾನ್ ದೇವ್ರ ಲಗ್ಗೋರಿ ಆಡ್ಬೇಕಾದ್ರ ಆ ಒಂದೊಂದ್ ಲಗ್ಗೋರಿ ಭಾರ ಎಷ್ಟಿತ್ತು
ಆಹಾ. ಹಾ.
ಮತ್ತ ಅವು ಲಗ್ಗೋರಿ ಎಷ್ಟಿದ್ದು,
ಎಷ್ಟಿದ್ದು ಎಷ್ಟು ಬಾರಿದ್ದು, ಹಾ.
ಭಾರ ತೂಕ ಎಷ್ಟಿದ್ದು? ಒಂದನೇ ಪ್ರಶ್ನೆ. ಇನ್ನು ಬಿರಾನ್ ದೇವ್ರ ಚಿಂದಾನ ಆಡ್ಬೇಕಾದ್ರ ಚಿನಿದ ಎಷ್ಟು ಮಾಪಿತ್ತು ಮತ್ತ ದಾಂಡಿನ ಮಾಪ್ ಎಷ್ಟಿತ್ತು?
ಹೌದ್. ಹೌದಾ?
ನೀವೇನ್ರ ಇಲ್ದ ಹೇಳಿ ಇಲ್ಲಿಗ್ ಚೆನ್ನಾಗಿ ಹೊಲಿಸಿ ಗದ್ದಲ್ದಾಗ ಗಿದ್ನಿ ಬಾರಿಸಿ ಹವಾ ಮಾಡ್ಕೊ ಹೋಗ್ಬೇಡ ಸರ.
ಆಹಾ. ಆ. ಹೌದ.
ದಯವಿಟ್ಟ ನಿಮ್ ವಿನಂತಿ ಐತಿ.
ಹೌದ್.
ನಮಗೇನಂತೀರ ಅಂದ್ರೆ ದಯವಿಟ್ಟು ಎರಡೂ ಮಂದಿಗೆ, ಇವತ್ ನಾಗಪ್ಪ ಮಾಸ್ತರ್ಗಾಗ್ಲಿ ನನಗಾಗ್ಲಿ, ನಮ್ ಗುರುಗಳು ತಕ ಬಂದ್ರ ದಯವಿಟ್ಟ ನೀವು ಯಾರು ಉಳಿಯಂಗಿಲ್ಲ,
ಹಾ. ಹೌದ್.
ಅಷ್ಟೇ ಉಳಿಯಂಗಿಲ್ಲ.
ಹೌದಾ?
ಅದಕ್ಕ
ಭೂತಾಶದನ್ ತಾಯಿ ತಂದೆ
ಹಾ.
ಬುಕ್ ತೋರ್ಸ ಹೇಳುಂಟ್ರಿ ಅವ್ರಿಗೆ. ಹೊಸ ನಾನು ಬಹುಶಃ ಕೆದರ ಮಾಸ್ತರ್ ಒಂದು ಪ್ರಶ್ನೆ ಐತಿ ಅಂದ ಕೂಡಲೇ ನನಗೆ ಬಹಳ ದಿಗಿಲು ಬಡಿತು. ಬಹುಶಃ ಮಾಸ್ತರ್ ಬಹಳ ಹೊಸ ಪ್ರಶ್ನೆ ತೆಗ್ದಾರ,
ಹಾ ಹಾ.
ಅದ ಬಹಳ ನನಗ ಚಿಂತೆ ಇಡ್ತ. ಮಾಸ್ತರ್ ಅಲ್ಲಿಂದ ಬಂದಾನಪ್ಪ ಅಂತಂದ್ರೆ ಭೂತಾಶದ ತಾಯಿ ತಂದೆ ಹೆಸರು ಕೇಳಾಕತ್ತಾರ, ಯಾವ್ದು ಯಾವ್ದ್ರ ಒಂದು ಹೊಸಾದ ಪ್ರಶ್ನೆ ಕೇಳ್ತಾರಂತ ನನ್ ತಲೆಯಾಗ ಐತಿ.
ಹಾ.
ನಾ ಕೂತ ಜಾಗದಾಗ ಅಲ್ಲಿ ಉತ್ತರ ಹೇಳ್ಬಿಟ್ಟು ನಾನು ಕೂತಾರ್ ಜೋಡಿ.
ಹೌದ್.
ಸರ ಹತ್ತು ವರ್ಷದ ಹಿಂದ ಯಾವ ಇದೇ ನಮ್ಮ ಕಬ್ಬೂರ್ ಬುತ್ತಾಳಿಸಿದ್ನ ಗುಡಿ ಮುಂದೆ ಕಲ್ಮೇಶ್ ಮಾಸ್ತರ್ ಕೇಳಿದಂತ ಉತ್ತರ ಅಲ್ಲೇ ಕೇಳೋದಕ್ಕ ಅಲ್ಲೇ ನಮ್ ಗುರುಗಳು ಹೇಳಿಬಿಟ್ರ ಬಾಯಿಲೆ ಬರೇ ಉತ್ತರ ಪ್ರಶ್ನೆ ತರೋದು ಅಲ್ಲಿದು.
ಹೌದ್.
ಹಂಗ ಅಂತೆಂತ ಪ್ರಶ್ನೆಗಳನ್ನ ನೀವ ಇಲ್ಲಿ ವಿಚಾರ ಮಾಡ್ಬೇಡ್ರಿ. ಅದಕ್ಕೆ ಎರಡ್ ಬುಕ್ಕದೊಳಗ ಎರಡ್ ನಮೂನಿ ಬರ್ದಿಟ್ಟಾರ. ಹೆಂಗಪ್ಪ ಅಂತ ಕೇಳಿದ್ರ, ಆ ರಾಣಿ ರಕ್ಕಸಿ ರಘು ರಕ್ಕಸ ಒಂದ ಬುತ್ತಾಳ ಸಿದ್ದೇಶ್ವರ ಬುಕ್ದಾಗ ಹಿಂಗ್ ಬರ್ದಾರ.
ಹೆಂಗ್ರಿಪ್ಪ? ಹೌದ್. ಹಾ.
ಆ ಕನಕಾಲ ಶಿವ ಬರ್ದಿರ್ತಕ್ಕಂಥ ಬುಕ್ದೊಳಗ ಆ ಜೋಗ ಋಷಿ ಮತ್ತು ಪಾತಾಳ್ಯವ್ವ ಹಿಂಗ ಬರ್ದಿಟ್ಟಾರ.
ಹೌದ್. ಹೌದ್.
ನಿಮಗೆ ಯಾವ್ದು ಬೇಕಾದ್ರೂ ಓದ್ ನೋಡ್ಕೋರಿ.
ಹಾ.
ಬೊತ್ತಾಳ್ ಸಿದ್ಧನ ತಾಯಿ ತಂದೆ. ಆ ಬೊತ್ತಾಳ್ ಸಿದ್ಧ ಎದಕ್ಕ ಬಂದಾನ ಅಂತ ಕೇಳಿದ್ರ ಅಮೋಘ ಸಿದ್ಧನ ಮಕ್ಕಳ ಮೊಮ್ಮಕ್ಕಳು ಎಲ್ಲಾರು ಮ್ಯಾಗಿನವ್ರು ಬಂದಾರ ಕರೆ. ಬೊತ್ತಾಳ್ ಸಿದ್ಧ ಮೂರು ಪೆಟ್ಟು ಬಡದಕ್ಕಾಗಿ ಯಪ್ಪ ಸೂರ್ಯಚಂದ್ರ ಇರುವವರೆಗೆ ನೆಲವನ್ನ ಗಂಗೆ ಹರಿವರೆಗೂ ಪಾರ ಒಂದು ಕೋರಿ ಇರುವವರೆಗೂ ನಿನ್ನ ಆಳಾಗ್ತೀನೋ ನಿನಗೆ ಶಿಶುಮಾಗ ಆಗ್ತೀನಿ ಅಂತ ಬೇಡ್ಕೊಂಡು ಬಂದಾನ.
ಹೌದಾ?
ಅವ್ ಮಕ್ಕಳ ಹಡ್ಯಾಕ ಮದುವೆ ಮಾಡ್ಕೊಳಕ ಯಾರು ಹೊಟ್ಟಿಲಿ ಹುಟ್ಟಿಲಿ ಸಂಸಾರ ಮಾಡಕ್ ಬಂದಿಲ್ಲ.
ಹೌದ್.
ಆ ಮೂರು ಪೆಟ್ಟು ಯಾವಾಗ ಬಡದ ಅದರ ಸಂಬಂಧ ಯಪ್ಪ ನಿನ್ನ ಶಿಷ್ಯಾಗಿ ನಾ ಕಡಿತನಕ ಉಳಿತನೋ ಅಂತ ಬೇಡ್ಕೊಂಡ ಅವೇ ಕೈಲಾಸದಾಗಿದ್ದಿರ್ತಕ್ಕಂಥ ಭೂತಾಳ ಸಿದ್ಧ ಮರ್ತೆ ಲೋಕಕ್ಕೆ ಬಂದು ಇನ್ನಾರನು ಶಿಷ್ಯಾಗೆ ಉಳ್ಕೊಂಡಾನ.
ಹೌದಾ?
ಹಿಂಗ ಭೂತಾಳ ಸಿದ್ಧನ ತಾಯಿ ತಂದೆ ಯಾರ ನಮನಿ ಅದಾವ, ಆ ಯಾವ್ದು ಬೇಕಾದ್ ನಿಮಗ ಪಾಸ್ ಬಂದು ದಾರ್ಸ್ಕೋರಿ.
ಹೌದ್.
ಅದಕ್ಕ ಮತ್ತೊಂದು ಕೇಳಿದ್ರವ್ರು, ಆ ನಮ್ಮ ಮಠಮನಿ ಒಳಗ ಒಡೆಯರ್ಗಳು ಹಿಂಗಾಗ್ಯಾರ, ಮತ್ತ ನಿಮ್ಮ ಮಠಮನಿ ಒಳಗ ಒಡೆಯರ್ಗಳು ಹೆಂಗಾಗ್ಯಾರ, ಮತ್ತ ನೀವ ಒಂದ ಸೂತ್ಕವನ್ನ ಸತ್ತಾಗ ಕೆಟ್ಟಾಗ ಚಲೋ ಕಾರ್ಯಕ್ಕೆ ಯಾರನ್ನ ಉಪಯೋಗ ಮಾಡ್ಕೋತೀರಿ ಅಂತ ಕೇಳ್ಯಾರ.
ಏನ್ರಿಪ್ಪ? ಆಹಾ.
ಆ ನಮ್ಮ ಮಠಮನಿ ಒಳಗ ಆ ನಮ್ಮ ಮಕನಾಪುರ ಆಯ್ತು, ಬೇವೂರಿಗಾಯ್ತು, ಆ ನಮ್ಮ ಮಠಮನಿ ಒಳಗ ಹೆಂಗಪ್ಪ ಅಂತಂದ್ರ ನಮ್ಮ ಒಡೆಯರ್ಗಳೇನೆ ಸತ್ತಾಗ ಕೆಟ್ಟಾಗ ನಮ್ಮ ಸೂತ್ಕಗಳನ್ನ ಪರಿಹಾರ ಮಾಡ್ತಾರಂತ ನಮ್ಮ ಮಠ ಮನೆಯವ್ರು ಹಿಂಗ ಹೇಳ್ಕೊತ ಬಂದಾರ.
ಹೌದು. ಬಂದಾರ.
ಈಗ ನಮ್ಮ ಊರಾಗಾಯ್ತು, ನಮ್ಮ ಆಜು ಬಾಜು ಊರಾಗಾಯ್ತು, ನಮ್ಮ ಒಡೆಯರ್ ಮದುವೆಗಾರನು ಲೆಗ್ಗಿನ ಗಂಟ ಅವರೇ ಕಟ್ತಾರ, ಸತ್ತಾಗಾರನು ನಮ್ಮ ಒಡೆಯರ್ಗಳನ್ನೇ ನಮಗ ಮಾಡ್ಕೋತ ಬಂದಾರ ಅಂತೇಳಿ ನಮ್ಮ ಹಿರಿಯರು ಮಾಡ್ಕೋತ ಬಂದಾರ ಅಂತೇಳಿ ನಾವು ಹಿಂಗ ಮಾಡ್ಕೋತ ಹೊಂಟೇವು.
ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕ ಬಹಳ ಚಂದ ದೈಗೊಂಡ ಗೌಡನ ಕತೆ ಹೇಳ್ಯಾರ.
ಹಾ ಹಾ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಇವ ಹೆಂಗ ಆ ದೈಗೊಂಡ ಗೌಡಗ ಬಡತನ ಕೊಟ್ಟವನು ಬೀರಪ್ಪ ಕರ್ಸಿದ್ದ, ಮತ್ತು ಸಿರಿತಾನ ಕೊಟ್ಟವನು ಬೀರಪ್ಪ ಕರ್ಸಿದ್ದ.
ಹೌದ್. ಹಾ.
ಭಂಡಾರದಿಂದ ಸಿರಿತಾನ ಕೊಟ್ಟಾನ, ಬಡತನ ಕೊಟ್ಟಾನ.
ಹೌದ್.
ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮಕ್ಕಳಿಲ್ಲವ್ರಿಗೆ ಹೆಂಗ ಮಕ್ಕಳು ಕೊಟ್ಟ, ಜಗತ್ತದಲ್ಲಿ ಅಮಸಿದ್ಧ ಮುತ್ಯಾನ ಕೀರ್ತಿ ಹೆಂಗ ಜಗತ್ತದಲ್ಲಿ ಉಳಿದುದನ್ನೋದು ಒಂದ ದೃಷ್ಟಾಂತ ಮುಖಾಂತರ ಹೇಳೋದದ.
ಹೆಂಗ? ಹಾ ಹಾ. ಹೌದ್.
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮಕ್ಕಳೆಲ್ಲರಿಗೆ ಮಕ್ಕಳು ಕೊಡ್ತಾನಂತ ಜಗ ಶ್ರುತಿ ಸಾರ್ತಿತ್ತು.
ಹಾ ಹಾ. ಹೌದಾ?
ಮಕ್ಕಳೆಲ್ಲರಿಗೆ ಮಕ್ಕಳು ಕೊಡ್ತಾನ ಮುಮ್ಮೆಟ್ಟ ಗುಡ್ಡದ ಒಡಿಯಾತ ಜಗ ಶ್ರುತಿ ಸಾರ್ತಿತ್ತು.
ಹೌದ್.
ಅವಾಗ ನನ್ನಪ್ಪ ಮದಗೊಂಡ ಮಹಾರಾಜ ಒಂದು ವಾಕ್ಯ ಬರೆದಿಟ್ಟ, ಮಕ್ಕಳ ಇಲ್ಲದವರ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ, ಪಟ್ಟಣ ಕೆಳಗ ಅರಿಕೇರಿ ಅಂಶಿದ್ದ ತೊಟ್ಟಿಲ ಹೊರಿಸಿ ಕಳಿಶಾನರಿ ಅಂತೇಳಿ ಬರೆದಿಟ್ಟ.
ಏನ್ರಿಪ್ಪ? ಹೌದಾ? ಹೌದಾ?
ಹಂಗ ಜಗ ಸುರ್ತಿ ಸಾರ್ತಿತ್ತು.
ಹಾ ಹಾ.
ಮಕ್ಕಳೆಲ್ಲರಿಗೆ ಮಕ್ಕಳು ಕೊಡ್ತಾನೆ ಯೋಗಿನ ನಮ್ಮೋಗ ಜಗ ಸುರ್ತಿ ಸಾರ್ತಿತ್ತು.
ಹೌದಾ?
ಇದೇ ಬಿಜಾಪುರ ಬಾಲ್ಶ್ಯಾಗ ಅರವತ್ತು ವರ್ಷ ಆಯ್ತು, ಗಂಡ ಹೆಂಡತಿಗೆ ಮಕ್ಕಳಾಗ್ಲಿಲ್ಲ ಪುಣ್ಯಾತ್ಮರೇ.
ಹೌದು, ಬಿಜಾಪುರ ಬಾಲ್ಶ
ಬಾಲ್ಶ ರಾಜಾಗ ಮಕ್ಕಳಾಗ್ಲಿಲ್ಲ, ಅರವತ್ತು ವರ್ಷ ಹೆಂಡತಿಗೆ ಕಳಿತು, ಗಲ್ಲೆಲ್ಲ ಜೋತು ಬಿದ್ದು ತಲಿ ಕೂದಲು ಬೆಳಗಾಯ್ತು, ವಯಸ್ಸಾಯ್ತು.
ವಯಸ್ಸಾಯ್ತು. ಹೌದು.
ಅವಾಗ ಬಾಲ್ಶಾನ ಹೆಂಡತಿ ಕೇಳ್ತಾಳ, ಇದೇ ಭಾಗದಾಗ ಮುಮ್ಮೆಟ್ಟಿ ಗುಡಿದಾಗ ಯೋಗಿನ ನಮ್ಮೋಗಿಸಿದ್ದ ಮಕ್ಕಳೆಲ್ಲರಿಗೆ ಮಕ್ಕಳು ಕೊಡ್ತಾನಂತ ಜಗತ್ತ ಮಂದೆಲ್ಲ ಇಲ್ಲಿ ಬರ್ತದ.
ಏನಂತ ಕೇಳ್ತಾಳ? ಹಾ ಹಾ.
ಇಲ್ಲೇ ಆಜು ಬಾಜು ನಾವು ಹೋಗಿ ಮಕ್ಕಳ ಬೇಡ್ಕೊಂಡು ಬರೋಣಂತ ಬಾಲ್ಶಾನ ಕರ್ಕೊಂಡು ಚಾಂದ್ ಬೀಬಿ ಹೋಗ್ತಾಳ ಅಂಶದ ಮುತ್ಯಾಗ.
ಯಾರು? ಚಾಂದ್ ಬೇಬಿ.
ಚಾಂದ್ ಬೀಬಿ ಹೋಗಿ ಅಂಶದ ಮುತ್ಯಾನ ಮುಂದೆ ಉಡಿವಡ್ಡಿ ನಿಲ್ತಾಳೆಯಪ್ಪ.
ಹಾ ಹಾ
ಮಕ್ಕಳೆಲ್ಲವ್ರಿಗೆ ಮಕ್ಕಳ ಕೊಡ್ತೇತ ಜಗ ಶ್ರುತಿ ಸಾರ್ತದ.
ಹಾ.
ನಮ್ಮದು ಅರವತ್ತು ವರ್ಷ ಮುಗಿತು, ಮುಪ್ಪಾರು ವಯಸ್ಸು ಬತ್ತ, ಕೂದಲೆಲ್ಲ ಬೆಳಗಾದು ಗಲ್ಲ ನೀರಿಗೆ ಬಿದ್ದು.
ಹೌದಾ?
ಯಪ್ಪ ನಮಗೂ ಮಕ್ಕಳಿಲ್ಲೋ, ಮಕ್ಕಳ ಕೊಡತ್ತ ಉಡಿವಡ್ಡಿ ಬೇಡ್ಕೋತಾಳ, ಕರುಣೆದಿಂದ ಬೇಡ್ಕೋತಾಳ ಬಾಲ್ಶಾನ್ ಹ್ಯಾಂತಿ.
ಹೌದು, ಚಾಂದ್ ಬೇಬಿ ಬೇಡ್ಕೋತಾಳ.
ಚಾಂದ್ ಬೀಬಿ ಬೇಡ್ಕೋತಾಳ.
ಹಾ ಹಾ.
ಅವಾಗ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಚಟ್ನೆ ಕಣ್ಣು ತೆಗೆದು ಹೇಳ್ತಾನ, ಏ ಬುತ್ತಾಳಿ ಸಿದ್ಧ,
ಏನಂತ? ಆಹಾ.
ಏನತ್ತಾನ?
ಏ ಭೂತಾಳಿ ಸಿದ್ಧ.
ಏ ಬುತ್ತಾಳಿ ಸಿದ್ಧ, ಒಂದು ಪರ್ಯಾಣ ತಗೊಂಡು ಬಾರೋ, ಇವರಿಗೆ ಮಕ್ಕಳು ಬೇಕಾಗ್ಯಾವ, ಇವರಿಗೆ ಮಕ್ಕಳು ಕೊಟ್ಟು ಕಳಿಸೋನು ಅಂತ ಹೇಳ್ದ.
ಹೌದಾ?
ಅವಾಗ ಬುತ್ತಾಳಿಸಿದ ಪರ್ಯಾಣ ತಂದ ಅಂಶದ ಮುತ್ಯಾನ ಕೈಯಾಗ ಕೊಡ್ತಾನ.
ಕೈಯಾಗ ಕೊಡ್ತಾನ.
ನೋಡ್ರಿ, ಅಂಶದ ಮುತ್ಯಾನಲ್ಲಿ ಎಂತ ಶಕ್ತಿ ಅದ, ಎಂತ ಆಟ ಅದ.
ಹಾ ಹಾ.
ಅವಾಗ ನನ್ನ ಉಪಯೋಗಿನ ನಮೋಗಿಸಿದ್ದ ಗಾರಿ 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 ಪರ್ಯಾಣದೊಳಗೆ ಉಗುಳಿದ, ಬಾಯಿ ತಕ್ಕೊಂಡು ನೀರು ಹತ್ತಿರೊಳಗೆ ಹಾಕಿಬಿಟ್ಟ ನನ್ನಪ್ಪ ಯೋಗಿನಾದ ಮೋಗಿಸಿದ್ದ.
ಹೌದಾ?
ಅವಾಗ ಚಾಂದ್ ಬೀಬಿ ರಾಜ ಮಣಿತಾಣದ ಅರಸಿ ಅರಸನ ಹ್ಯಾಂತಿ ಅರಿಸಿದ್ಳು.
ಹಾ. ಹೌದ್.
ಅವಾಗ ಚಾಂದ್ ಬೀಬಿಗೆ ಪರ್ಯಾಣ ಕೊಡ್ತಾನ. ಬಹಳ ಕೆಟ್ಟ ಅನ್ಸಕತ್ತಿ ಚಾಂದ್ ಬೀಬಿಗೆ.
ಹಾ, ಅದನ್ನ ನೋಡಿದ ಚಾಂದ್ ಬೇಬಿ ಕೆಟ್ಟ ಅನಿಸ್ತು.
ಏನತ್ತಾಳ?
ಹಾ, ಏನ್ರಿಪ್ಪ?
ಮಕ್ಕಳಿಲ್ಲತ್ತ ಇವಳ ಕಡೆ ಬಂದ್ರ ಬಾಯಾನ ಎಂಜಲ ಕೊಡ್ತಾನತ್ತ. ಅಲ್ಲೇ ಮನಸ್ಸು ಪರಕ್ಕಾಗಿ ಬಿಡ್ತು ಪುಣ್ಯಾತ್ಮರೇ.
ಹಾ, ಚಾಂದ್ ಬೇಬಿದು.
ಚಾಂದ್ ಬೀಬಿದ ಪರಕಾಯ್ತು.
ಹಾ ಹಾ.
ಅವಾಗ ನನ್ನಪ್ಪ ಯೋಗಿನ ನಮ್ಮೋಗಿಸಿದ್ದ ಕೊಟ್ಟ ಇದನ್ನು ಸ್ವೀಕಾರ ಮಾಡ, ವರ್ಷ ತುಂಬರೊಳಗ ನಿನಗ ಗಂಡ ಮಗ ಹುಟ್ಟಿ ಬರ್ತಾನಂತ ಅಂಶದ ಮುತ್ತೆ ಹೇಳ್ದ,
ಹೌದು, ಆಶೀರ್ವಾದ ಮಾಡಿದ.
ಆಶೀರ್ವಾದ ಮಾಡ್ದ.
ಹೌದ್.
ಅವಾಗ ಚಾಂದ್ ಬೀಬಿ ತಗೋತಾಳ ಪರ್ಯಾಣ.
ಹಾ ಹಾ.
ಪರ್ಯಾಣ ತಗೊಂಡ ಮನೆಗೆ ಬರ್ತಾಳ. ಆ ಮುತ್ಯಾನ ಎಂಜಲ ಸ್ವೀಕಾರ ಮಾಡಕ ಆಗಲಿಲ್ಲ ಪುಣ್ಯಾತ್ಮರೇ ರಾಜಮಣಿತನದ ಹೆಣ್ಣು ಮಗಳಿಗೆ.
ಹೌದಾ?
ಅವಾಗ ಏನ್ ಮಾಡ್ತಾಳ?
ಏನ್ರಿಪ್ಪ?
ಮಕ್ಕಳಿಲ್ಲರ ಇರ್ತಾನೆ ಕರೆ, ಈ ಮುತ್ಯಾನ ಎಂಜಲ ಸ್ವೀಕಾರ ಮಾಡೋದಿಲ್ಲ ಹೋದ ಹಿತ್ತಲದಾಗ ತಿಪ್ಪ್ಯಾಗ ಮುಚ್ಚಿ ಬಿಡ್ತಾಳ ಪರ್ಯಾಣ ತಿಪ್ಪ್ಯಾಗ ಪುಣ್ಯಾತ್ಮರೇ.
ಹೌದಾ?
ಅವಾಗ ಒಂದ್ ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ಮೂರು ವರ್ಷ ಹೋಯ್ತು, ಐದು ಆರು ವರ್ಷ ಹೋಯ್ತು.
ನಾಲ್ಕು ವರ್ಷ ಹೋಯ್ತು.
ಮುತ್ಯ ಅಮ್ಮೋಗಿಸಿದಿಗೆ ಮಾತು ನೆನಪಾಯ್ತು.
ಹಾ, ಏನ್ರಿಪ್ಪ?
ಚಾಂದ್ ಬೀಬಿಗೆ ಮಕ್ಕಳು ಕೊಟ್ಟಿ ನಿನ್ನ ಮಗನ ನೋಡಿ ಬರ್ಬೇಕಂತ ಮುತ್ಯ ಅಮೋಘಸಿದ್ದ ನೆನಪಾಯ್ತು ಮಾತ.
ಹೌದಾ?
ಅವಾಗ ಮುಪ್ಪಾನು ವಯಸ್ಸದ ವೇಷ ತೊಟ್ಟ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ ನನ್ನಪ್ಪ ವೇಷ ತಟ್ಕೊಂಡು ಎಲ್ಲಿಗೆ ಹೋಗ್ತಾನ?
ಹಾ ಹಾ ಎಲ್ಲಿಗ್ರಿಪ್ಪ?
ಚಾಂದ್ ಬೀಬಿ ಮನಿ ಮುಂದೆ ಹೋಗಿ ನಿತ್ತ.
ಹೌದ್.
ಅವಾಗ ಏನತ್ತಾನ?
ಏನ್ರಿಪ್ಪ?
ಏ ಚಾಂದ್ ಬೀಬಿ, ಹಿಂದಕ್ಕ ಐದಾರು ವರ್ಷದ ಹಿಂದ ನಿನಗ ಸಂತಾನ ಕೊಟ್ಟಿನಿ, ಮಕ್ಕಳು ಕೊಟ್ಟಿನಿ, ಆ ಮಗನ ತಗೊಂಡ ಬಾ, ಎಲ್ಲದಾನ ನೋಡೋಣ, ಅವನ ಮುಖದ ಕಳೆ ನೋಡೋಣ ಅಂತಂದ.
ಹಾ ಎಲ್ಲದಾನ ನಿನ್ನ ಮಗ ಕರ್ಕೊಂಡು ಬಾ ಅಂದ.
ಅವಾಗ ಚಾಂದ್ ಬೀಬಿ ಬಾಲ್ಶ ಬಂದ ಉದಾಕ ಕಾಲಿಗೆ ಬಿದ್ದು ಕೇಳ್ತಾರೆಯಪ್ಪ, ನೀ ಕೊಟ್ಟಿರ್ತಕ್ಕಂತ ಎಂಜಲ ಮೇಲೆ ಧಿಕ್ಕಾರ ಮಾಡೀವಿ, ಅದನ್ನು ಸ್ವೀಕಾರ ಮಾಡಿಲ್ಲ ಅಂದಾಗ ಅದನ್ನು ಎಲ್ಲಿಟ್ಟಿರಿ ಅಂತಂದ ಅಂಶದ ಮುತ್ಯ.
ಹಾ ಹೌದ್. ಹೌದು.
ಅವಾಗ ಏನ್ ಹೇಳ್ತಾರ?
ಏನ್ರಿಪ್ಪ?
ಯಪ್ಪ, ಅದ್ರ ಮೇಲೆ ಧಿಕ್ಕಾರ ಮಾಡಿ ಹಿಂದ ಹಿತ್ತಲದೊಳಗ ಹೋದ ಹುಗಿದು ಬಿಟ್ಟಿವತ್ತಂದ.
ಹೌದು, ತಿಪ್ಪೆ ಒಳಗ ಮುಚ್ಚಿವೆ ಅಂದ್ರು.
ತಿಪ್ಪಿ ಒಳಗ ಹೋಗಿ ಮುಚ್ಚಿವತ್ತಂದ್ರು.
ಆಹಾ
ಅವಾಗ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಚಾಂದ್ ಬೀಬಿ ಮತ್ತು ಬಾಲ್ಶನ ಮತ್ತು ನಾಲ್ಕು ಮಂದಿನ ಕರ್ಕೊಂಡು ಹೋಗಿ ತಿಪ್ಪಿ ಕೆದರಿ ಹಾಟಿ ನೋಡ್ತಾನ. ಐದಾರು ವರ್ಷದ ಕೂಸಿತ್ತು ಪುಣ್ಯಾತ್ಮರೇ, ತಿಪ್ಪಿ ಒಳಗ ಕೂಸಿತ್ತು,
ಹೌದು, ಕೈ ಕಾಲು ಬಿಚ್ಚ ಆಡ್ತಿತ್ತು ತಿಪ್ಪೆ ಒಳಗ ಇಂತ ಕೂಸ.
ಕೈಕಾಲು ಬಿಚ್ಚಿ ಆಡ್ತಿತ್ತು.
ಹಾ, ಇಲ್ಲಿ ಮನ್ಕೊಂಡದ್ ನೋಡ್ರಿ ಕೂಸ, ಇಂತ ಕೂಸ ಆಡ್ತಿತ್ತು.
ಅದಕ್ಕ ಜಗತ್ತದಲ್ಲಿ ಮಕ್ಕಳೆಲ್ಲವರಿಗೆ ಮಕ್ಕಳ ಕೊಡವ ಯಾರಪ್ಪ ಅಂತ ಕೇಳಿದ್ರೆ ಮುತ್ತೆ ಅಮೋಘ ಸಿದ್ಧ.
ಯಾರಿಪ್ಪ?
ನಂಬಿಗೆಡ್ರಿ, ಅವನ ಮೇಲೆ ಹಂಬಲಿಡ್ರಿ, ನಂಬಿಗೆಡ್ರಿ.
ಹಾ
ಯಾವ ಹೋಗಿ ಅಲ್ಲಿ ಯಪ್ಪ ನನಗ ಮಕ್ಕಳೆಲ್ಲ ಮಕ್ಕಳ ಕೊಡತ್ತ ಬೇಡ್ಕೋತೀರಿ, ಆಶೀರ್ವಾದ ಮಾಡಿ ಕಾರ್ಯಕ್ಕೆ ಬಂಡಾರ ಕೊಟ್ರ ವರ್ಷ ತುಂಬರೊಳಗ ಗಂಡ ಮಗ ಹುಟ್ಟಿ ಬರ್ತಾನ ಪುಣ್ಯಾತ್ಮರೇ, ಗಂಡ ಮಗ.
ಹೌದಾ?
ತಿಪ್ಪ್ಯಾಗ ಮಗ ಹುಟ್ಟೈತಂದ್ರೆ ಏನು ಮನುಷ್ಯರ ಹೊಟ್ಯಾಗ ಹುಟ್ಟೋದು ಬಹಳ ಅಸದ್ದದ.
ಹಂಗ್ಯಾಂಗ್ರಿಪ್ಪ?
ಅದಕ್ಕ ನನ್ನಪ್ಪ ಯೋಗಿನ ಅಮೋಘ ಸಿದ್ಧನಲ್ಲಿ ಅಂತ ಶಕ್ತಿ ಅದ, ಅಂತ ಆಶೀರ್ವಾದ ಕೈಲಾಸದಿಂದ ಬರುವಾಗ ಪಡ್ಕೊಂಡು ಬಂದಾನ.
ಆಹಾ ಹಾ ಹೌದ್.
ಅದಕ್ಕ ಇರ್ಲಿ, ಬಹಳ ಮಾತಾಡೋದಿಲ್ಲ, ನಮ್ಮ
ಮಾತಾಡ್ರಿ, ಇನ್ನೊಂದ್ ತಾಸು ಮಾತಾಡ್ರಿ,
ಸರ್ ಕಡೆ ಹೋಗೋದ ಮತ್ತಟ ಟೈಮ್ ಆಗತೈತಿ.
ಟೈಮ್ ಆಗ್ಯದ. ಹಾ
ಸರ್ ಕಡೆ ಏನ್ ಕೇಳೋದಪ್ಪ ಅಂತ ಕೇಳಿದ್ರ, ಆ ಮಾತು ಹೆಂಗ ಕೇಳೋದದ?
ಯಾನ್ರಿಪ್ಪ? ಏನ್ರಿಪ್ಪ?
ಹಾಲ ಮತದೊಳಗ ಹಾಲ ಮತದೊಳಗ ಬಂಗಾರ ಕೋಡಿನ ಟಗರು ಒಟ್ಟ ಎಷ್ಟ ಅದಾವ?
ಹೌದ್. ಹಾಲು ಮತದೊಳಗ
ಬಂಗಾರ ಕೋಡಿನ ಟಗರು ಎಷ್ಟ ಅದಾವ?
ಎಷ್ಟ ಅದಾವ?
ಯಾರ್ಯಾರ ತಾಕ ಅವು ಇದ್ದು,
ಯಾರ್ಯಾರ ಹಂತ್ಯಕವಿತ್ತು?
ಅವ ಹೆಂಗ ಹುಟ್ಟಿ ಬಂದು?
ಹಾ ಹೆಂಗ್ರಿಪ್ಪ?
ಹೆಂಗ ಬಂಗಾರ ಕೋಡಿನ ಟಗರು ಹಾಲ ಮತದವ್ರ ತಾಕ ಎಷ್ಟಿದ್ದು, ಅವು ಯಾರ್ಯಾರ ತಾಕಿದ್ದು, ಅವು ಹೆಂಗ ಹುಟ್ಟಿ ಬಂದು?
ಹೌದು, ಹೆಂಗ್ ಹುಟ್ಟಿ ಬಂದು ಪೂಜಾರಿ?
ಎಷ್ಟ ಇದ್ದು, ಇಂಥವ್ರ ತಾಕ ಇದ್ದು, ಅವು ಹಿಂಗಿಂಗ ಹುಟ್ಟಿ ಬಂದು ಅಂದ್ರ ಉತ್ತರ ಕುಲ
ಹೌದು, ಇಷ್ಟೇ ಇದ್ದು ಹಿಂಗ ಹುಟ್ಟ್ಯಾವ ಹಿಂಗ ಬಂದಾವ ಅಂದ್ರ ಒಟ್ರು ಕುಲ್ಲ.
ಕುಲ.
ಹೌದ್.
ಅದಕ್ಕ ಇಂಥದೊಂದು ಪ್ರಶ್ನೆ ಐತಿ. ಅದಕ್ಕ ಮುಂದಿನ ಪಾಳ್ಯದೊಳಗ ನಮ್ಮ ಅನುಭವಿ ಕಲಾವಿದರ ಹೇಳೇ ಹೇಳ್ತಾರ ಅನ್ನುವಂತ ಭರವಸೆ ಐತಿ. ಅದಕ್ಕ ಆತ್ಮವಿಶ್ವಾಸದ.
ಆತ್ಮವಿಶ್ವಾಸ ಅದ. ಹೌದ್.
ಅದಕ್ಕ ಬಹಳ ಮಾತಾಡೋದು ಬೇಡ. ಅದಕ್ಕ ಸತ್ಯವಾಗಿರ್ತಕ್ಕಂಥ ಐದು ನುಡಿ ಸುಂದರಿ ಚಾಲ ಹಾಡಿ ನಮ್ಮ ಅನುಭವಿ ಕಲಾವಿದ್ರ ಪಾಳೆ
ಹಾಡಿ ಕೊಟ್ಟು ಬಿಡೋಣ್ರಿಪ್ಪ.
ಕೊಟ್ಟು ಬಿಡುಂತ.
ಆಯ್ತಾಯ್ತಾಯ್ತು, ಸಿಡೌನ್.